ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಹಾಗೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಯತ್ನಿಸುವಂತಹ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವ ಸಲುವಾಗಿ ಕೇವಲ ಅವರ ಭಕ್ತಾದಿಗಳು ಮಾತ್ರ ಒಂದೆರಡು ಮೂರು ಯಾವ ರೀತಿ ಹಿಂದೂ ಸಂಸ್ಕೃತಿಯನ್ನು ಬಳಸ್ತಾ ಇದ್ದಾರೆ, ಯಾರು ಮಾಡಬೇಕು ಆಗಿರಲಿ, ಸರ್ಕಾರ ಆಗಿರಲಿ, ಎಲ್ಲ ಅವರು ಮಾಡಬೇಕಾದಂತ ಅನಿವಾರ್ಯತೆ ಬರ್ತದೆ. ವ್ಯಾಪಾರಿಗಳು ಹಿಂದಿನ ಅದಾರ, ಅವರು ಸರ್ಕಾರದ ಆದೇಶ Gadag ಮುಖಾಂತರ ಗೌರವ ರಾಜ್ಯಪಾಲರಿಗೆ ಕೊಡುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ.
ಆತ್ಮೀಯರೇ, ನಾವು ಕಲ್ಯಾಣಕ್ಕಾಗಿಯೇ ತಮ್ಮ ಜೀವನವನ್ನ.
ಮಾತಾ ಕಿ. ಸನಾತನ ಧರ್ಮಕ್ಕೆ.
ಇಲ್ಲಿವರೆಗೆ ಯಾವ ಸ್ವಾಮೀಜಿಗಳಿಗೆ ನಿರ್ಬಂಧ ಹೇರಲಿಲ್ಲ ಅಂತ ಒಂದು ದುಷ್ಟ ಕಾರ್ಯವನ್ನ ಇವತ್ತಿನ ರಾಜ್ಯ ಸರ್ಕಾರ ಮಾಡಿದದ. ನಮಗನಿಸ್ತದ ಸ್ವತಂತ್ರ ಭಾರತದಲ್ಲಿ ಇದ್ದೇವೆ ನಾವು. ಬ್ರಿಟಿಷರು ಯಾವ ಕಾರ್ಯವನ್ನ ಒಡೆದಾಳುವ ನೀತಿಯನ್ನ ಮಾಡ್ತಿದ್ರು ಅದೇ ಕಾರ್ಯವನ್ನ ಇವತ್ತು ಈ ರಾಜ್ಯ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂದವರಿಗೆ ನಿರ್ಬಂಧ ಇಲ್ಲ. ಧರ್ಮಸ್ಥಳ ದೇವಸ್ಥಾನಕ್ಕೆ ಕಲ್ಲು ಒಗಿರಿ, ಬುಲ್ಡೋಜರ್ ಹಾಕ್ರಿ ಅಂದವರಿಗೆ ನಿರ್ಬಂಧ ಇಲ್ಲ. ಗಣಪತಿ ಉತ್ಸವದಲ್ಲಿ ಕಲ್ಲು ಒಗೆದವ್ರ ನಿರ್ಬಂಧ ಇಲ್ಲ. ಆದ್ರೆ ಧರ್ಮ ರಕ್ಷಕರಿಗೆ, ದೇಶ ರಕ್ಷಕರಿಗೆ, ಗೋರಕ್ಷಕರಿಗೆ ಇವತ್ತು ನಿರ್ಬಂಧ ಅದ. ಇವತ್ತು ನಾವೆಲ್ಲ ಯಾವ ಸ್ವಾಮೀಜಿಗಳು ಅದಾರಲ್ಲ, ಸನಾತನ ಹಿಂದೂ ಧರ್ಮದ ದೇವತೆಗಳಿಗೆ ಅಪಮಾನ ಮಾಡಿದಾರಲ್ಲ, ದೇವತೆಗಳಿಗೆ ನಮ್ಮ ಸಂಸ್ಕಾರಕ್ಕೆ ಅಪಮಾನ ಮಾಡ್ತಾರಲ್ಲ, ಅವರಿಗೆ ನಿಜವಾಗಿ ಬಹಿಷ್ಕಾರ ಹಾಕಬೇಕಾಗಿತ್ತು, ಬಹಿಷ್ಕಾರ ಹಾಕಬೇಕಾಗಿತ್ತು. ಆದ್ರೆ ಸರ್ಕಾರ ಬಹಿಷ್ಕಾರ ಹಾಕ್ಲಿ ಬಿಡಲಕ್ಕ, ನಾವು ಹಿಂದೂ ಧರ್ಮಿಗಳು, ಹಿಂದೂಗಳು ಅವರಿಗೆ ಬಹಿಷ್ಕಾರ ಹಾಕಬೇಕಾಗಿದೆ. ಇವತ್ತು ನಿಮ್ಮ ನಿಮ್ಮ ಊರಿಗೆ ಯಾರೇ ಆ ಸ್ವಾಮಿಗಳು ಬಂದ್ರ ಅಂತಂದ್ರ ನೀವೆಲ್ಲ ಬಹಿಷ್ಕಾರ ಹಾಕ್ರಿ, ಬಹಿಷ್ಕಾರ ಹಾಕ್ರಿ. ನಿಜವಾಗಿ ಬಹಿಷ್ಕಾರ ಹಾಕಬೇಕಾಗಿದ್ದು ಅವರಿಗೆ. ಆದ್ರೆ ನಿಜವಾಗಿ ದೇಶ ರಕ್ಷಕರು, ಧರ್ಮ ರಕ್ಷಕರು, ಭಾರತದ ನೆಲದ ಸಂಸ್ಕಾರವನ್ನ ಜಗತ್ತಿಗೆ ತಿಳಿಸುವಂತ ಕಾರ್ಯ ಮಾಡ್ತಕ್ಕಂತ ಪೂಜ್ಯ ಕನ್ಹೇರಿ ಸ್ವಾಮಿಗಳಿಗೆ ಇವತ್ತು ನಿರ್ಬಂಧ ಅದ. ಇದನ್ನ ನಾವು ಉಗ್ರವಾಗಿ ಖಂಡನೆ ಮಾಡ್ತೇವೆ, ತೀವ್ರವಾಗಿ ಖಂಡನೆ ಮಾಡ್ತೇವೆ. ಇದನ್ನ ಎತ್ತರ ಆಗ್ಲಿಲ್ಲಪ್ಪ ಅಂತಂದ್ರೆ ನೋಡಿರಿ, ನಿನ್ನೆ ಬಿಹಾರ ರಾಜಕಾರಣ ನೋಡಿದ್ರಿ ನೀವೆಲ್ಲ.
ಧರ್ಮ, ಹಿಂದೂ ಧರ್ಮಕ್ಕೆ ನೀವೇನಾರು ಅಪಮಾನ ಮಾಡಿದ್ರಿ, ಸಂಘಕ್ಕೆ ಏನಾರು ಅಪಮಾನ ಮಾಡ್ಕೋತ ಬಂದ್ರಿ, ಬಹಿಷ್ಕಾರ ಹಾಕೋತ ಬಂದ್ರಿಪ್ಪ ಅಂತಂದ್ರ ಯಾವ ರೀತಿ ನೆಲಕಚ್ಚದ ಬೇರೆ ಬೇರೆ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ ಆ ರೀತಿ ಕರ್ನಾಟಕದಾಗ ಆಗ್ಬಾರ್ದಪ್ಪ ಅಂತಂದ್ರ ನೀವು ಈ ನಿರ್ಬಂಧವನ್ನು ಏನು ಹೇರಿದ್ರಿ ತೀವ್ರವಾಗಿ ನೀವು ಈ ಕೂಡ್ಲೇನೆ ತತ್ಕ್ಷಣಕ್ಕೆ ಅದನ್ನ ಹೊಳೆ ತಗೋಬೇಕು. ವಿಜಯಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಮತ್ಯಾವ ರಾಜ್ಯದಲ್ಲಿ ಅವರಿಗೆ ಮುಕ್ತವಾಗಿ ಸಂಚಾರ ಮಾಡಕ್ಕೆ ಅವಕಾಶ ಕೊಡಬೇಕು.